Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವೀಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ನಾವಿವ
ಅಕ್ಕನ ಮನೆಗೆ ಬರೋಣ ಅಂತ ಬಂದಿದ್ದೀವಿ. ಅಂದರೆ ನಿನ್ನೆ ಹಬ್ಬ ಎಲ್ಲ ಮುಗಿಸ್ಕೊಂಡ್ವಿ. ಹಬ್ಬ ಮುಗಿಸ್ಕೊಂಡು ಇವಾಗ ಇಲ್ಲಿಗೆ ಬಂದಿದ್ದೀವಿ. ಸ್ವಲ್ಪ ಹೊತ್ತಾಯಿತು.
ಅಕ್ಕನ ಮನೇಲಿ ಹಾಗೆ ನರ್ಸರಿ ಮಾಡಿದರು ನೋಡಿ. ಇವರು ಕಾಫಿ ಗಿಡ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ರೀಸೆಂಟಾಗಿ ಹಾಕಿರೋದು ಅಂತ ಅನಿಸುತ್ತೆ. ಹಾಗೇ ಈಗ ಬಂದು ಒಂದು ಹತ್ತು ನಿಮಿಷ ಆಯಿತು ಅಷ್ಟೇ ನಾವು. ಹಾಗೆ ಒಂದು ಶೋ ಗಿಡ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ. ಎರಡೇನೋ ಹಾಕಿದ್ದಾರೆ, ಆ ಕಡೆಗೊಂದು ಈ ಕಡೆಗೊಂದು. ತುಂಬ ದೊಡ್ಡದಾಗಿ ಬಂದಿದೆ. ಒಂದು ಸೈಡಿನ ಕಟ್ ಮಾಡಿಸಿದ್ದಾರೆ. ಇದು ನೋಡಿ ಬಾಳೆಕಾಯಿ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ದೊಡ್ಡ ಮರ ಸಾರಿ ದೊಡ್ಡ ಗೊನೆ ಆಗಿದೆ ಅಂತ.
ಫ್ರೆಂಡ್ಸ್, ಇದೊಂದು ಫ್ಲವರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದ್ರ ನೇಮ್ ಅಂತೂ ಗೊತ್ತಿಲ್ಲ, ಗೊತ್ತಿರೋರು ಕಮೆಂಟ್ ಮಾಡಿ.
ನಾನಿದು ಅರಿಶಿನ ಗಿಡ ನೋಡ್ದಂಗಾಯಿತು. ನಾನು ಅರಿಶಿನದೇನೋ ಅಂತ ಅಂದ್ಕೊಂಡು ಅಲ್ಲಿ ಕೇಳ್ತಾ ಇದ್ದೆ. ಅದಲ್ಲ, ಯಾವುದೋ ಫ್ಲವರ್ ಗಿಡ. ಇವರು ನಮ್ಮ ಅತ್ತಿಗೆ ಮತ್ತು ಅಕ್ಕ. ಅಕ್ಕನ ನೋಡಿದ್ದೀರಾ ಅಲ್ವಾ ವಿಡಿಯೋದಲ್ಲಿ? ಅದಕ್ಕೆ ಇದೆ ಫಸ್ಟು ಬಂದು ಬಂದಿರೋದು. ಹಾಗೆ ಒಂದು ಮಾವಿನ ಮರ ಇತ್ತು, ನಾವು ಅದರಲ್ಲೇ ನೋಡಿ ಎಲ್ಲ ತಗೊಂಡು ತಿಂತಾ ಇದ್ವಿ. ಹಾಗೆ ಒಂದು ಪಿಕ್ಸ್ ಹಾಕಿದ್ದಾರೆ ನೋಡಿ, ಇದು ಹೇಗಿದೆ ಅಂತ. ಎಷ್ಟು ಚೆನ್ನಾಗಿ ಕ್ಯೂಟಾಗಿದೆ ನೋಡಿ.
ಅದು ಮಲಗಿರೋದಾ? ಈ
ಪಪ್ಪಾಯ ಹಣ್ಣು ಹಣ್ಣಾಗಿದೆ ಫ್ರೆಂಡ್ಸ್. ಹಾಗೆ ನಮ್ಮ ಅತ್ತಿಗೆ ಫೋಟೋ ತೆಗಿ ಅಂತ ಹೇಳ್ತಾ ಇದ್ರು ಅವನ ಜೊತೆ.
ಹಂಗಿರು.
ನಾನು ವೀಡಿಯೋ ಮಾಡೋದು ಗೊತ್ತಿಲ್ಲ ಅವಳಿಗೆ, ಅವಳು ಫೋಟೋ ಅಂತ ಅಂದ್ಕೊಂಡಿದ್ದಾಳೆ. ಹಾಗೆ ಫೋಟೋ ತೆಗಿ ಅಂತ. ಹಾಗೆ ಒಂದು ದನ ಇತ್ತು ನೋಡಿ, ಅದು ಬಂದು ಒಂದು ವಾರ ಆಯ್ತಂತೆ ಮನೆಗೆ, ಇವತ್ತು ಬಂದಿದೆ. ಹಾಗೆ ನಮ್ಮ ಅಕ್ಕ ಮೀನು ಫ್ರೈ ಮತ್ತು ಚಿಕನ್ ಸಾಂಬಾರು ಮಾಡಿದ್ಲು. ಮತ್ತೇನು ಶಾವಿಗೆ ಮತ್ತು ಕಡುಬು, ಗೀ ರೈಸು ಮತ್ತು ಇದು ಏನು ಲಿವರ್ ಫ್ರೈ ನಮ್ಮ ಬಾಬಾ ಮಾಡಿದ್ದು. ಇದು ತುಂಬ ಟೇಸ್ಟ್, ತುಂಬ ಚೆನ್ನಾಗಿತ್ತು ಮಾಡಿದ್ದು. ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಗದ್ದೆ ಹತ್ರ ಹೋಗಿ ಬರೋಣ ಅಂತ ಅಂದರು. ಖುಷಿ ಆಯಿತು ಎಲ್ಲ ಕಡೆ ಸುತ್ತಾಡಿ. ಒಂದು ದಿನ ಹೋಗಿದ್ದೇ ಗೊತ್ತಾಗಿಲ್ಲ ನಮಗೆ, ಇವಾಗ ಹೋಗಬೇಕಲ್ಲ ಅನಿಸ್ತಾ ಇದೆ.
ಒಂದು ಕೆ ಜಿ ಏಡಿ ಇಟ್ಕೊ ಬನ್ನಿ.
ನಮ್ಮ ಅಣ್ಣ ಮತ್ತು ಅತ್ತಿಗೆ ಬೆಂಗಳೂರಲ್ಲಿರೋದು. ಒಂದು ವೀಕ್ ರಜೆ ಹಾಕಿ ಬಂದಿದ್ದಾರೆ, ಆಗಲೇ ಮುಗ್ದೋಯ್ತು ಒಂದು ವೀಕು, ನಾಳೆನೇ ಹೊರಡಬೇಕು ಅಂತ ಹೇಳ್ತಾ ಇದ್ದಾರೆ. ಒಂದು ದಿನ ನಮ್ಮನೇಲಿರಿ ಅಂತ ಹೇಳ್ತಾ ಇದ್ದೀನಿ, ಆದರೆ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ, ಒಂದು ವೀಕ್ ಆಯಿತು, ಒಂದು ಫುಲ್ ಡೇ ಕಳೆದೋಯ್ತು. ಇವತ್ತಿನ ವೀಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ಫ್ರೆಂಡ್ಸ್, ನನ್ನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.